ಪೂಜಾರಿ ಯೂಟ್ಯೂಬ್ ಚಾನೆಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ದಯವಿಟ್ಟು ನೀವೆಲ್ಲರೂ ಪೂಜಾರಿ ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಮತ್ತು ಶೇರ್ ಮಾಡಿ ಎಂದು ಹೇಳುತ್ತಾ ನಾನು ಇವತ್ತಿನ ವಿಡಿಯೋವನ್ನು ಸ್ಟಾರ್ಟ್ ಮಾಡುತ್ತೇನೆ. ಇವತ್ತಿನ ವಿಡಿಯೋದಲ್ಲಿ ಡಾಕ್ಟರ್ rajkumar ಅಂತಿಮ ದರ್ಶನಕ್ಕೆ ಬಂದ ಡಾಕ್ಟರ್ vishnuvardhanಗೆ ಬೈದು ಕಳಿಸಿದ್ರು parvatammarajkumar ಅವರು. ಎಂಥ ಕರುಣಾಮಯಿ ಎಂದರೆ ಈ ಸ್ಟೋರಿ ನೋಡಿ parvatammarajkumar ಅವರು ಎಂಥ ಕರುಣಾಮಯಿ ಎಂಬುದನ್ನು ನಿಮಗೆ ಗೊತ್ತಾಗುತ್ತದೆ. ಎಸ್, ಡಾ rajkumar ಅವರು ತೀರಿಕೊಂಡ ಆ ದಿನ ಅಭಿಮಾನಿಗಳ ಅನಿರೀಕ್ಷಿತ ನಡೆಯಿಂದ ಪೊಲೀಸರು ದಿಕ್ಕು ತೋಚದಂತಾದರು. ಜನಸಾಮಾನ್ಯರು ರಸ್ತೆಯಲ್ಲಿ ಸಂಚಾರ ಮಾಡುವುದು ಕೂಡ ಅಸಾಧ್ಯವಾಗಿತ್ತು. ಇಡೀ ವಿಶ್ವದಲ್ಲಿ ಒಬ್ಬ ನಟ ಸತ್ತಾಗ ಈ ರೀತಿ ಗಲಾಟೆ ದಾಂಧಲೆಗಳು ನಡೆದಿದ್ದು ಸರ್ವೇಸಾಮಾನ್ಯ, ಅಪರೂಪ. ಅಂದು 2006ರ ಏಪ್ರಿಲ್ 12ರಂದು ಗಟ್ಟಿಮುಟ್ಟಿಯಾಗಿದ್ದ ನಟ ಡಾ rajkumar ಅವರು ಇದ್ದಕ್ಕಿದ್ದಂತೆ ಹೃದಯಾಘಾತವಾಗಿ ನಮ್ಮನ್ನೆಲ್ಲ ಅಗಲಿ ದೂರ ಹೋಗಿಬಿಟ್ಟರು. ಈ ಸುದ್ದಿಯಿಂದ ವಿಚಲಿತರಾದ ಅನೇಕ ಜನರು ಡಾ rajkumar ಅವರ ಅಪ್ಪಟ ಅಭಿಮಾನಿಗಳು ದಾಂಧಲೆಯನ್ನು ಶುರು ಮಾಡಿಬಿಟ್ಟರು. ನೋಡು ನೋಡುತ್ತಿದ್ದಂತೆಯೇ ಮುಖ್ಯವಾಗಿ ಬೆಂಗಳೂರು ಹಾಗೂ ಕರ್ನಾಟಕದ ಕೆಲವು ಕಡೆಗಳಲ್ಲಿ ಗಲಾಟೆ ದೊಂಬಿ ಶುರುವಾಯಿತು. ಅಪಾರ ಅಭಿಮಾನಿಗಳು ರಸ್ತೆಗಿಳಿದು ಮನಸ್ಸಿಗೆ ಬಂದಂತೆ ಆಡತೊಡಗಿದರು. ಒಬ್ಬ ನಟ ಸತ್ತಾಗ ಯಾವತ್ತೂ ಆಗದಿದ್ದ ಸಮಸ್ಯೆ ಅಂದು ಆಗಿಬಿಟ್ಟಿತು. ಡಾ rajkumar ತೀರಿಕೊಂಡ ಆ ದಿನ ಅಭಿಮಾನಿಗಳ ಅನಿರೀಕ್ಷಿತ ನಡೆಯಿಂದ ಪೊಲೀಸರು ದಿಕ್ಕು ತೋಚದಂತಾದರು. ಜನಸಾಮಾನ್ಯರು ರಸ್ತೆಯಲ್ಲಿ ಸಂಚಾರ ಮಾಡುವುದು ಕೂಡ ಅಸಾಧ್ಯವಾಗಿತ್ತು. ಇಡೀ ವಿಶ್ವದಲ್ಲಿ ಒಬ್ಬ ನಟ ಸತ್ತಾಗ ಈ ರೀತಿ ಗಲಾಟೆ ದಾಂಧಲೆಗಳು ನಡೆದಿದ್ದು ಇದೇ ಮೊದಲು ಅಂತ ಎಲ್ಲ ಪತ್ರಿಕೆಗಳು ಅಂದು ವರದಿ ಮಾಡಿದ್ದವು. ಇದಕ್ಕೆಲ್ಲ ಮುಖ್ಯ ಕಾರಣ ಅಂದು ಅಭಿಮಾನಿಗಳಿಗೆ ಡಾ rajkumar ಅವರು ಇಲ್ಲ ಎಂಬುದನ್ನು ಅಭಿಮಾನಿಗಳಿಗೆ ಸಹಿಸಿಕೊಳ್ಳೋದಕ್ಕೆ ಆಗಲಿಲ್ಲ. ಡಾ rajkumar ಅವರು ತೀರಿಕೊಂಡ ದಿನ ಬೆಂಗಳೂರಿನ ಪರಿಸ್ಥಿತಿ ಅದೆಷ್ಟು ಹದಗೆಟ್ಟಿತ್ತು ಎಂದರೆ ಅದನ್ನು ನಿಯಂತ್ರಣಕ್ಕೆ ತರಲು ಪೊಲೀಸರ ವ್ಯವಸ್ಥೆ ಹರಸಾಹಸ ಪಡುತ್ತಿತ್ತು. ಅದೇ ವೇಳೆಯಲ್ಲಿ ಕನ್ನಡದ ಮತ್ತೊಬ್ಬ ಮೇರು ನಟ drvishnuvardhan ಅವರು ಸದಾಶಿವನಗರದ ಡಾ rajkumar ಮನೆಗೆ ಅಣ್ಣವರ ಅಂತಿಮ ದರ್ಶನ ಪಡೆಯಲು ತಮ್ಮ ಎಂದಿನ ಆಪ್ತ ಮಿತ್ರ ಅಂಬರೀಶ್ ಅವರ ಜೊತೆ ಹೋಗಿಬಿಟ್ಟರು. ತಮ್ಮ ಅಣ್ಣನಂತಿದ್ದ ಡಾ rajkumar ಅವರ ಅಂತಿಮ ದರ್ಶನ ಪಡೆಯಲೇಬೇಕು ಎಂಬುದು ನಟ drvishnuvardhan ಅವರ ಬಯಕೆಯಾಗಿತ್ತು. ಅಂಬರೀಶ್ ಜೊತೆ ವಿಷ್ಣು ಅವರನ್ನು ನೋಡಿದ್ದೇ ತಾಯಿ ಅಣ್ಣವರ ಮನೆಯ ಅನ್ನಪೂರ್ಣೇಶ್ವರಿ ಸ್ವರೂಪಿ ಆಗಿರುವ parvatammarajkumar ಅವರು ನಟ vishnuvardhan ಅವರನ್ನು ತಮ್ಮ ಮನೆಯೊಳಗೆ ಕರೆದುಕೊಂಡು ಹೋಗಿ ಬೈಯಲು ಶುರು ಮಾಡಿಬಿಟ್ಟರು. ಯಾಕೆ ಗೊತ್ತಾ? ಬಹಳಷ್ಟು ಜನರು ಅಂದುಕೊಂಡಿರುವಂತೆ ಅದು ನಟ vishnuvardhan ಮೇಲಿನ ಕೋಪಕ್ಕೋ ಅಥವಾ ಮನಸ್ತಾಪಕ್ಕೋ ಅಲ್ಲ.
ಬದಲಿಗೆ ಅಷ್ಟರಲ್ಲಾಗಲೇ ಅಂದಿನ ಸೂಕ್ಷ್ಮ ಪರಿಸ್ಥಿತಿ ಹಾಗೂ ಕೆಲವು ಅಂಧ ಅಭಿಮಾನಿಗಳ ವಿಕೃತ ಮನಸ್ಥಿತಿಯ ಅರಿವು ಆಗಿಬಿಟ್ಟಿತ್ತು ಮಾತೃ ಸ್ವರೂಪಿ parvatammarajkumar ಅವರಿಗೆ. ಪತಿ ಕಳೆದುಕೊಂಡ ದುಃಖದಲ್ಲಿದ್ದ ಪಾರ್ವತಮ್ಮನವರು ಅಂತಹ ನೋವಿನ ಕ್ಷಣದಲ್ಲೂ ನಟ vishnuvardhan ಹಾಗೂ ಅಂಬರೀಶ್ ಅವರನ್ನು ತಕ್ಷಣವೇ ಒಳಗೆ ಕರೆದುಕೊಂಡು ಹೋದರು. ಪಾರ್ವತಮ್ಮನವರು ಯಾವತ್ತೂ ನಟ ವಿಷ್ಣು ಅವರನ್ನು ಏಕವಚನದಲ್ಲೇ ಕರೆಯುತ್ತಿದ್ದರು. ಕಾರಣ, ವಯಸ್ಸಿನಲ್ಲಿ ಸಾಕಷ್ಟು ದೊಡ್ಡವರಾಗಿದ್ದ ಪಾರ್ವತಮ್ಮನವರು ನಟ vishnuvardhan ಅವರನ್ನು ಸೋದರನಂತೆ ನೋಡುತ್ತಿದ್ದರು. ಆ ಸಲುಗೆಯಿಂದ ಯಾವತ್ತೂ ಏಕವಚನದಲ್ಲೇ ಮಾತನಾಡುತ್ತಿದ್ದರು. ಅಂದು ಕೂಡ ಏಕವಚನದಲ್ಲೇ ವಿಷ್ಣು ಅವರಿಗೆ ಬೈದರು. ವಿಷ್ಣು, ನೀನು ಯಾಕೆ ಈಗ ಇಲ್ಲಿಗೆ ಬರೋಕೆ ಹೋದೆ? ಎಂತಹ ತಪ್ಪು ಮಾಡಿಬಿಟ್ಟೆ ನೀನು? ನೀನಿಲ್ಲಿ ಈಗ ಬರಬಾರದಾಗಿತ್ತು ಎಂದಿದ್ದರು. ಜೊತೆಯಲ್ಲಿದ್ದ ಅಂಬರೀಶ್ ಅವರಿಗೂ ಬೈದ ಪಾರ್ವತಮ್ಮನವರು, ನೀನ್ಯಾಕೆ ಇವನನ್ನು ಈಗ ಇಲ್ಲಿಗೆ ಕರೆದುಕೊಂಡು ಬಂದೆ? ನಿನಗೂ ಕೂಡ ಏನೂ ಗೊತ್ತಾಗೋದಿಲ್ಲ ಎಂದರು. ಜೊತೆಗೆ ನಟ ವಿಷ್ಣು ಕಡೆ ಪ್ರೀತಿಯಿಂದ ನೋಡಿದ ಪಾರ್ವತಮ್ಮನವರು, ಈಗ ನೀನು ಬರದೇ ಹೋದ್ರೆ ಏನೂ ಆಗ್ತಾ ಇರಲಿಲ್ಲ, ನೀನು ಈಗ ಇಲ್ಲಿಗೆ ಬರಲೇಬಾರದಾಗಿತ್ತು ಎಂದು ಹೇಳಿ parvatamma ಒಂದು ಕ್ಷಣ ಕಣ್ಣೀರಾದರು. ನನಗೆ ಅಣ್ಣನ ಅಂತಿಮ ದರ್ಶನ ಪಡೆಯದೇ ಇರಲು ಸಾಧ್ಯವೇ ಇಲ್ಲ. ಬಳಿಕ ಪರಿಸ್ಥಿತಿ ಅರಿತ ದೊಡ್ಮನೆ ಅಮ್ಮ ನಟ ವಿಷ್ಣು ಮುಖ ನೋಡಲು ನಟ drrajkumar ಅವರು ಇಲ್ಲ. ನನಗೆ ಅಣ್ಣನ ಅಂತಿಮ ದರ್ಶನ ಪಡೆಯದೆ ಇರಲು ಸಾಧ್ಯವೇ ಇಲ್ಲ. ಹೀಗಾಗಿ ನಾನು ನನ್ನ ಆರಾಧ್ಯ ದೈವ ಅಣ್ಣನವರಿಗೆ ಅಂತಿಮ ನಮನ ಸಲ್ಲಿಸಲು ಬಂದಿದ್ದೀನಿ. ನಾನೇ ಕೆಲವೇ ಹೊತ್ತು ಇದ್ದು ಅಣ್ಣವರ ಅಂತಿಮ ದರ್ಶನ ಪಡೆದು ಹೊರಟು ಹೋಗ್ಬಿಡ್ತೀನಿ ಅಂದಿದ್ದಾರೆ ವಿಷ್ಣು ಅವರು. ಅದಕ್ಕೆ parvatamma, ನೀನು ಇಲ್ಲಿ ಇರಕೂಡದು, ಈ ತಕ್ಷಣ ಯಾರಿಗೂ ಕಾಣದಂತೆ ಇಲ್ಲಿಂದ ಹೊರಟು ಹೋಗು ಎಂದು ಗದ್ಗದಿತವಾಗಿಯೇ ಆರ್ಡರ್ ಮಾಡಿದರು parvatammarajkumar ಅವರು. ಹೌದು, ಪಾರ್ವತಮ್ಮನವರು ಅಣ್ಣವರ ಅಂತಿಮ ದರ್ಶನಕ್ಕೆ ಬಂದಿರುವ ನಟ vishnuvardhan ಅವರಿಗೆ ಬೈದಿದ್ದಾರೆ. ಆದರೆ ಅದು ದ್ವೇಷದಿಂದ ಅಲ್ಲ, ಪ್ರೀತಿ ಹಾಗೂ ಕಾಳಜಿಯಿಂದ. vishnuvardhan ಅವರಿಗೆ ಇನ್ನೇನು ಅನಾಹುತ ಆಗಿಬಿಡುತ್ತೋ, ಡಾ rajkumar ಅಭಿಮಾನಿಗಳು ವಿಷ್ಣು ಅವರನ್ನು ನೋಡಿದರೆ ಅದೇನೋ ಎಡವಟ್ಟು ಮಾಡಿಬಿಡುತ್ತಾರೋ ಎಂಬ ಕಾಳಜಿಯಿಂದ parvatammarajkumar ಅವರು ತಮ್ಮ ಸರ್ವಸ್ವವೂ ಆಗಿದ್ದ ಪತಿಯನ್ನು ಕಳೆದುಕೊಂಡ ದುಃಖದಲ್ಲೂ ವಿಷ್ಣು ಅವರನ್ನು ಮನೆಯೊಳಗೆ ಕರೆದುಕೊಂಡು ಹೋಗಿ ಬೈದಿದ್ದಾರೆ. ಅದು ಪ್ರೀತಿಯಿಂದ. ತಕ್ಷಣ ಹೊರಕ್ಕೆ ಕಳಿಸಿಲ್ಲ. ಆದರೆ ಅಂದಿನ ಪರಿಸ್ಥಿತಿಯ ಸಂಪೂರ್ಣ ಅರಿವು ಪಾರ್ವತಮ್ಮನವರಿಗೆ ಇತ್ತು. ಮೊದಲಿನಿಂದಲೂ ಡಾ rajkumar ಅಭಿಮಾನಿಗಳು ನಟ vishnuvardhan ಅವರನ್ನು ದ್ವೇಷಿಸುತ್ತಿದ್ದರು. ವಿಷ್ಣು ಕಂಡಲ್ಲಿ ಹಲ್ಲೆಗೆ ಮುಂದಾಗುತ್ತಿದ್ದರು. ಅದೇ ರೀತಿ ನಟ ವಿಷ್ಣು ಅಭಿಮಾನಿಗಳು ಕೂಡ ಅಣ್ಣವರನ್ನು ದ್ವೇಷಿಸುತ್ತಿದ್ದರು. ಆದರೆ ಡಾ rajkumar ಕುಟುಂಬ ಹಾಗೂ vishnuvardhan ಕುಟುಂಬಗಳ ಮಧ್ಯೆ ಯಾವುದೇ ದ್ವೇಷ ಇರಲಿಲ್ಲ.
ಆದರೆ ಅಭಿಮಾನಿಗಳು ಅತಿರೇಕ ಅಂದು ಮುಗಿಲು ಮುಟ್ಟಿದ್ದನ್ನು ಕಂಡಿದ್ದ parvatammaನವರು ನಟ vishnuvardhan ಅವರನ್ನು ಪ್ರೀತಿಯಿಂದ ಮಮತೆಯಿಂದ ಬೈದು ಹೋಗು ಈಗ ಎಂದಿದ್ದರು. ಡಾ rajkumar ಮತ್ತು ಡಾ vishnuvardhan ಅಭಿಮಾನಿಗಳ ಮಧ್ಯೆ ಮನಸ್ತಾಪಗಳು ಇರುವುದು ಇಡೀ ಕರ್ನಾಟಕಕ್ಕೆ ಗೊತ್ತು. ಆದರೆ ಡಾ ರಾಜ್ ವಿಷ್ಣು ಮಧ್ಯೆ ಅಗಾಧವಾದ ಬಾಂಧವ್ಯವಿತ್ತು, ಸೋದರರ ಸಾಮರಸ್ಯವಿತ್ತು. ಆದರೆ ಅವರಿಬ್ಬರ ಅಂಧ ಅಭಿಮಾನಿಗಳು ಅದನ್ನು ಅರ್ಥ ಮಾಡಿಕೊಳ್ಳದೆ ಅವರಿಬ್ಬರು ಒಂದಾದ ಎಲ್ಲ ಗಳಿಗೆಯಲ್ಲೂ ಅನರ್ಥವನ್ನೇ ಮಾಡಿಬಿಡುತ್ತಿದ್ದರು. ಈ ಕಾರಣಕ್ಕೆ ಅಂದು parvatammaನವರು ನಟ vishnuvardhan ಜೀವಕ್ಕೆ ಯಾವುದೇ ಅಪಾಯ ಆಗದಿರಲಿ, ಒಬ್ಬರ ಬದಲು ಇಬ್ಬರ ಅಂತ್ಯ ಸಂಸ್ಕಾರ ಅಂದು ಆಗದಿರಲಿ ಎಂದು ವಿಷ್ಣುವಿಗೆ ಬೈದಿದ್ದರು parvatammarajkumar ಅವರು. ಇದು vishnuvardhan ಕುಟುಂಬ ಮತ್ತು ಡಾ rajkumar ಅವರ ಕುಟುಂಬದಲ್ಲಿ ಯಾವುದೇ ರೀತಿಯ ಭಿನ್ನಾಭಿಪ್ರಾಯಗಳು ಇಲ್ಲ, ಸಂಬಂಧಗಳು ಇನ್ನೂ ಗಟ್ಟಿಯಾಗಿದ್ದವು. ಆದರೆ ಇಬ್ಬರ ಅಂಧ ಅಭಿಮಾನಿಗಳು ಇದನ್ನು ತಪ್ಪಾಗಿ ಅರ್ಥ ಮಾಡಿಕೊಳ್ಳುತ್ತಿದ್ದರು. ಹೀಗಾಗಿ parvatammaನವರು ತುಂಬಾನೇ ಕಾಳಜಿ ಮಾಡಿದರು ಡಾಕ್ಟರ್ vishnuvardhan ಅವರಿಗೆ. ಇದು ಡಾಕ್ಟರ್ vishnuvardhan ಮತ್ತು ಡಾ rajkumar ಅವರ ಬಗ್ಗೆ ಕುರಿತಾದ ವಿಡಿಯೋವಾಗಿದೆ. ಮತ್ತೆ ಮುಂದಿನ ವಿಡಿಯೋದೊಂದಿಗೆ ನಿಮ್ಮನ್ನು ಭೇಟಿಯಾಗುತ್ತೇನೆ. ನಮಸ್ಕಾರ. ಪ್ಲೀಸ್ ದಯವಿಟ್ಟು ನೀವೆಲ್ಲರೂ ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಮತ್ತು ಶೇರ್ ಮಾಡಿ, ಲೈಕ್ ಮಾಡಿ ಎಂದು ಹೇಳುತ್ತಾ ನಾನು ಇವತ್ತಿನ ವಿಡಿಯೋವನ್ನು ಮುಗಿಸುತ್ತೇನೆ. ನಮಸ್ಕಾರ. ಪ್ಲೀಸ್ ದಯವಿಟ್ಟು ನೀವೆಲ್ಲರೂ ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಮತ್ತು ಹೆಚ್ಚು ನೋಡಿ ಎಂದು ಹೇಳುತ್ತೇನೆ.